ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ಆಲೂಗಡ್ಡೆ ಹಪ್ಪಳ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ. ನೋಡಿ, 4 ಆಲೂಗಡ್ಡೆ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಬೇಯಬೇಕು ಆಲೂಗಡ್ಡೆ. ನಾವು ಮ್ಯಾಶ್ ಮಾಡಿದಾಗ ನೈಸಾಗಿ ಬರಬೇಕು. ನೋಡಿ, ಇಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ ನಾನು, ಒಂದು 1/4 ಕಪ್ಪಷ್ಟು. ಸಬ್ಬಕ್ಕಿನ ಸ್ವಲ್ಪ ಹುರ್ಕೊಳ್ಬೇಕು. ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ. ನೋಡಿ, ಸಬ್ಬಕ್ಕಿ ಹಾಕೋದ್ರಿಂದ ಸ್ವಲ್ಪ ಅರಳುತ್ತೆ. ನೋಡಿ, ಇಷ್ಟಾದರೆ ಸಾಕು 4 ಆಲೂಗಡ್ಡೆಗೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಫ್ರೈ ಆಗಿದೆ. ಇದನ್ನು ನೈಸಾಗಿ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಆಲೂಗಡ್ಡೆ ಬೆಂದಿದೆ. ಇದನ್ನು ನೈಸಾಗಿ ಬರಬೇಕು. ಅದಕ್ಕೆ ನೋಡಿ, ಈ ಥರ ತುರಿದ್ಕೊಳ್ಬೇಕು. ಗಂಟು ಥರ ಏನು ಇರಬಾರ್ದು, ಸ್ವಲ್ಪ ಗಡ್ಡೆ ಥರ ಇದ್ದರೆ ನಾವು ಹಪ್ಪಳ ಮಾಡಿದಾಗ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಅದಕ್ಕೆ ನೋಡಿ, ಈ ಥರ ತುರಿದ್ಕೊಂಡು ಒಂದೇ ಸಮಕ್ಕೆ ಮ್ಯಾಶ್ ಆಗಿರುತ್ತೆ. ಎಲ್ಲನೂ ಅಷ್ಟೇ ಈ ಥರ ಮಾಡ್ಕೊಳ್ಬೇಕು. ಬೆಂದಿರುತ್ತೆ, ಏನು ಕಷ್ಟ ಏನಿಲ್ಲ. ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಆರಾಮ್ಸೆ ಆಗುತ್ತೆ. ನೋಡಿ, ತುರಿದಿದ್ದಾಗಿದೆ. ಈಗ ಇದನ್ನು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ರುಚಿ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ, ಕುರ್ಕುರಿ ಥರ ಟೇಸ್ಟ್ ಬರುತ್ತೆ. ನಿಮಗೆ ಬಾಯಿ ಕೆಟ್ಟಾಗೆಲ್ಲ ಹಾಗೇನೂ ತಿನ್ನೋಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈ ಥರ ಮಿಕ್ಸ್ ಆಗಿದೆ. ನೋಡಿ, ಎಲ್ಲ ನೈಸಾಗಿದೆ, ಎಲ್ಲೂ ಏನು ಗಂಟು ಥರ ಏನೂ ಇಲ್ಲ. ಈ ಥರ ಫುಲ್ಲು ನೈಸಾದಮೇಲೆ ನೋಡಿ, ಈಗ ಇದಕ್ಕೆ ನಾವೇನು ಸಬ್ಬಕ್ಕಿದು ಪೌಡ್ರ್ ಮಾಡ್ಕೊಂಡಿದ್ವಿ ಅದನ್ನು ಸೇರಿಸ್ಕೊಳ್ಬೇಕು. ನೈಸಾಗಿ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಇದನ್ನು ಫಸ್ಟು ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ನೀರೇನು ಹಾಕೋದು ಬೇಡ, ಇದರಲ್ಲೇ ಸರೋಗುತ್ತೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈಗ ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಚಿಲ್ಲಿ ಫ್ಲೇಕ್ಸು, ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸ್ವಲ್ಪ. ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಹಾಕಿ ಮಾಡೋದ್ರಿಂದ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲೊಂದು ಚಿಟಿಕೆಯಷ್ಟು ಇಂಗು ಹಾಕಿದ್ದೀನಿ, ಇಲ್ಲಿ ವಿಡಿಯೋದಲ್ಲಿ ಮಿಸ್ ಆಗಿದೆ, ಇಂಗು ಹಾಕ್ಕೊಳ್ಳಿ.
ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಈಸಿನೇ, ಏನು ಇದಕ್ಕೇನು ಜನನೂ ಜಾಸ್ತಿ ಏನು ಬೇಡ, ಒಬ್ಬರೇ ಆರಾಮ್ಸೆ ಮಾಡ್ಕೊಳ್ಬೋದು. ನೋಡಿ, ಇದು ಸ್ವಲ್ಪ ಆರಿದ್ರು ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಅದು ಆಲೂಗಡ್ಡೆ ಎಲ್ಲ ಸ್ವಲ್ಪ ಬಿಸಿ ಆ ಥರ ಇರೋದ್ರಿಂದ ಅದು ಸ್ವಲ್ಪ ಹಂಗೆ ಕಾಣಿಸುತ್ತೆ. ಸ್ವಲ್ಪ ಹೊತ್ತು ಆರಿದ್ರೆ ಸರೋಗುತ್ತೆ. ನೋಡಿ, ಈಗ ಯಾವ ರೀತಿ ಹಪ್ಪಳ ಮಾಡೋದು ಅಂತ ನೋಡಿ. ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡು ಸ್ವಲ್ಪ ಎಣ್ಣೆ ಈ ಥರ ಅಂದ್ಕೊಳ್ಳಿ, ಜಾಸ್ತಿ ಮಾಡಬೇಡಿ. ನೀವು ಜಾಸ್ತಿ ದಿನ ಸ್ಟೋರ್ ಮಾಡ್ತೀರಿ ಅಂದರೆ ಎಣ್ಣೆ ಜಾಸ್ತಿ ಹಾಕ್ಬಾರ್ದು. ನೋಡಿ, ಒಂದು ಸ್ವಲ್ಪ ಈ ಥರ ಎತ್ಕೊಂಡು ನಮ್ಗೆ ಸೈಜ್ ಯಾವ ಸೈಜ್ ಬೇಕೋ ನೋಡ್ಕೊಳ್ಳಿ. ಇನ್ನೂ ದೊಡ್ಡ ಸೈಜ್ ಬೇಕು ಅಂದರೆ ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೊಂಡ್ರೆ ದೊಡ್ಡ ಬರುತ್ತೆ. ನಾನು ಸ್ವಲ್ಪ ಮೀಡಿಯಮ್ ಸೈಜೇ ಮಾಡ್ತಾಯಿದ್ದೀನಿ. ನೋಡಿ, ಈ ಕವರ್ಗೆ ಒಂದು ಸ್ವಲ್ಪ ಮೇಲೆ ಈ ಥರ ಇದು ಮಾಡಿಕೊಂಡು ಒಂದು ಸರಿ ಮಾಡಿದ್ರೆ ಸಾಕು, ಒಂದು 3-4 ಹಪ್ಪಳ ಮಾಡ್ಕೊಳ್ಬೋದು. ನೋಡಿ, ಈ ಥರ ಕವರ್ ಇಟ್ಕೊಂಡು ಯಾವುದಾದ್ರೂ ಒಂದು ತಟ್ಟೆನ ಅಂದರೆ ನೋಡಿ, ಈ ಥರ ಒಂದು ಬಾಕ್ಸ್ ಥರ ಎತ್ಕೊಂಡು ಫ್ಲಾಟಾಗಿರಬೇಕು. ನೋಡಿ, ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನೋಡಿ ನೀಟಾಗಿ ಆಗುತ್ತೆ. ಒಂಚೂರು ಮಂದಕ್ಕೆ ಇರಲಿ. ನೋಡಿ, ಆರಾಮ್ಸೆ ಈಸಿಯಾಗಿ ಮಾಡ್ಕೊಳ್ಬೋದು, ಒಬ್ಬರೇ ಮಾಡ್ಕೊಳ್ಬೋದು. ಇನ್ನೂ ಎಷ್ಟು ದೊಡ್ಡದು ಬೇಕಾದರೂ ಮಾಡ್ಕೊಳ್ಬೋದು. ನೋಡಿ, ಎಲ್ಲ ಇದೇ ಥರನೇ. ನೋಡಿ, ಇನ್ನೊಂದು ತೋರಿಸ್ತಿದ್ದೀನಿ. ನೋಡಿ, ಸುಮ್ಮನೆ ಈ ಥರ ಪ್ರೆಸ್ ಮಾಡಿದ್ರೆ ಈಸಿಯಾಗಿ ಆಗುತ್ತೆ, ಏನು ಕಷ್ಟ ಏನಿಲ್ಲ. ಈ ಥರ ಇಲ್ಲ ಅಂದರೆ ನೀವು ಡೈರೆಕ್ಟು ಕವರ್ ಮೇಲೇ ನೋಡಿ ತೋರಿಸ್ತೀನಿ ನಾನು. ನಿಮ್ಗೆ ಈ ಥರ ಮಾಡೋಕ್ಕೂ ಕಷ್ಟ ಅಂದರೆ ನೋಡಿ, ಕವರ್ ಮೇಲೇ ಒಂದು ಸ್ವಲ್ಪ ನಮ್ಗೆ ಯಾವ ಸೈಜ್ ಬೇಕು ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೊಂಡು ನೋಡಿ ಅಲ್ಲೇ ಪ್ರೆಸ್ ಮಾಡಿಬಿಟ್ರೆ ಇನ್ನೂ ಈಸಿ ಆಗುತ್ತೆ. ನೋಡಿ, ಈ ಥರ ಇಟ್ಕೊಂಡು ಆರಾಮ್ಸೆ ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು. ಒಂದು ಗಂಟೇಲಿ ಒಂದು 100ರಿಂದ 200 ಹಪ್ಪಳ ಬೇಕಾದರೂ ಈ ಥರ ಮಾಡ್ಕೊಳ್ಬೋದು. ನೋಡಿ, ತುಂಬ ತೆಳು ಬೇಡ, ಸ್ವಲ್ಪ ಅದು ಒಣಗಿದ್ಮೇಲೆ ಇನ್ನೂ ಸ್ವಲ್ಪ ಇದಾಗ್ಬಿಡುತ್ತೆ, ತೆಳುವಾಗುತ್ತೆ. ಸ್ವಲ್ಪ ಮಂದ ಹಾಕಿದ್ರೆ ಒಣಗಿದಾಗ ಅದು ಸರೋಗುತ್ತೆ. ನೋಡಿ, ಈಸಿಯಾಗಿ ಆರಾಮ್ಸೆ ಮಾಡ್ಕೊಳ್ಬೋದು. ರುಚಿನೂ ಅಷ್ಟೇ. ನಾನು ಇಲ್ಲಿ ಬಿಸಿಲಿಗೆ ಹಾಕ್ತಿಲ್ಲ, ಮನೇಲೇ ಫ್ಯಾನ್ ಕೆಳಗಡೆನೇ ಹಾಕಿದ್ದೀನಿ. ಇದೆಲ್ಲ ಒಂದು ನೈಟಿಗೆ ಫ್ಯಾನಲ್ಲಿ ಎಲ್ಲ ಆರಿಬಿಡುತ್ತೆ, ಆರಿ ಮೇಲೆ ಅದೇ ಎದ್ದೊಳುತ್ತೆ. ನಾವು ಆವಾಗ ಬಿಸಿಲಲ್ಲಿ 1 ಅವರ್ ಇಟ್ಕೊಂಡ್ರೆ ಸಾಕು. ಡೈರೆಕ್ಟ್ ಬಿಸಿಲಲ್ಲಿ ಕೂತ್ಕೊಂಡು ಹಾಕೋಕ್ಕೆಲ್ಲ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ಥರ ಮಾಡೋದ್ರಿಂದ ಈ ಹಬೆಗೆ ಆರಾಮ್ಸೆ ಎಲ್ಲ ಮನೇಲೇ ಒಣ್ಕೊಂಬಿಡುತ್ತೆ. ನಾನು ಯಾವುದೇ ಹಪ್ಳನೂ ಅಷ್ಟೇ ಬಿಸಿಲಿಗೆ ಹಾಕಲ್ಲ, ಫಸ್ಟ್ ಮನೇಲಿ ಈ ಥರ ಫ್ಯಾನ್ ಕೆಳಗೆ ಹಾಕಿ ಒಂದು ನೈಟ್ ಬಿಟ್ಟರೆ ಅದು ಚೆನ್ನಾಗಿ ಇದಾಗಿರುತ್ತೆ. ಸ್ವಲ್ಪ ಹೊತ್ತು 1 ಅವರ್ ಬಿಸಿಲಲ್ಲಿ ಇಟ್ಕೊಂಬಿಟ್ರೆ ಸರೋಗುತ್ತೆ. ನೋಡಿ, ನೋಡಿ, ಎಲ್ಲನೂ ಇದೇ ಥರನೇ. ನೋಡಿ, 1 ಅವರ್ಗೆ ನೀವು ಎಷ್ಟು ಬೇಕಾದರೂ ಹಪ್ಪಳ ಮಾಡ್ಕೊಳ್ಬೋದು. ರುಚಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲನೂ ಇದೇ ಥರನೇ. ಇದಕ್ಕೇನು ಹೆಚ್ಚು ಜನನೂ ಬೇಕಾಗಲ್ಲ, ಚೆನ್ನಾಗಿ ಆರ್ಕೊಳ್ಳುತ್ತೆ. ಒಮ್ಮೆ ಮಾಡಿ ನೋಡಿ ಈ ಥರ, ತುಂಬ ಈಸಿ ಮೆಥಡು. ನೋಡಿ, ಎಲ್ಲ ಹಪ್ಪಳನೂ ಇದೇ ಥರನೇ ಹಾಕಿದ್ದೀನಿ. ಇನ್ನೂ ಜಾಸ್ತಿ ಇದೆ, ನಾನು ಇಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನೋಡಿ, ನೀಟಾಗಿ ಫಿನಿಶಿಂಗು ತುಂಬ ಚೆನ್ನಾಗಿ ಬಂದಿದೆ. ಚೆನ್ನಾಗಿ ಆದ್ಮೇಲೆ ಅದೇ ಮೇಲೆ ಎದ್ದಿರುತ್ತೆ. ಬಿಸಿಲಲ್ಲಿ ಇಟ್ಕೊಂಡ್ರೆ ಸರೋಗುತ್ತೆ. ನೋಡಿ, ತುಂಬ ಚೆನ್ನಾಗಾಗಿದೆ. 1 ಅವರ್ ಬಿಸಿಲಲ್ಲಿ ಇಟ್ಟಿದ್ದೀನಿ ನಾನು. ನೋಡಿ, ತುಂಬ ಚೆನ್ನಾಗಿ ಒಣಗಿದೆ. ಸೈಜ್ ಯಾವ ಸೈಜ್ ಬೇಕಾದರೂ ಮಾಡ್ಕೊಳ್ಬೋದು. ನಾನು ಮೀಡಿಯಮ್ ಸೈಜ್ ಮಾಡಿದ್ದೀನಿ. ಡೈರೆಕ್ಟ್ ಬಿಸಿಲಿಗೆ ಹಾಕಬೇಕಾಗಿಲ್ಲ, ಬಿಸಿಲಲ್ಲಿ ಕೂತ್ಕೊಂಡು ಹಾಕೋಕ್ಕೂ ಕಷ್ಟ ಆಗುತ್ತೆ. ನೋಡಿ, ಈಗ ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ ಇಟ್ಕೊಂಡು, ಇದು ಅಷ್ಟೊಂದೇನು ಅರಳಲ್ಲ. ಇವಾಗ ಆಲೂಗಡ್ಡೆ ಚಿಪ್ಸ್ ಎಲ್ಲ ಮಾಡಿದಾಗ ಯಾವ ಥರನೋ ಅದೇ ಥರನೇ, ಅಂದರೆ ರುಚಿ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೀವು ತುಂಬ ಅರಳಬೇಕು ಅಂದರೆ ಸಬ್ಬಕ್ಕಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಅರಳುತ್ತೆ. ನೋಡಿ, ಸುಮ್ಮನೆ ಜಸ್ಟ್ ಹಿಂಗೆ ಹಾಕಿ ತೆಗಿಯೋದಕ್ಕೆ ಕಲರ್ ಚೇಂಜ್ ಆಗಿಬಿಡುತ್ತೆ. ಜಾಸ್ತಿ ಹೊತ್ತು ಎಣ್ಣೆಲೂ ಬಿಡೋಕ್ಕಾಗಲ್ಲ. ನೋಡಿ, ಸುಮ್ಮನೆ ಈ ಕಲರ್ ಬಂದರೂ ಸಾಕು. ನೋಡಿ, ಉಲ್ಟಾ ಸ್ವಲ್ಪ ಹಿಂಗೆ ಮಾಡೋ ಹೊತ್ತಿಗೆ ಜಾಸ್ತಿ ಇದಾಗ್ಬಿಡುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು, ಉರಿ ಜಾಸ್ತಿ ಇರಬಾರ್ದು, ಸೀದಂಗೆ ಆಗ್ಬಿಡುತ್ತೆ. ನೋಡಿ, ಸುಮ್ಮನೆ ಒಂದು ಸರಿ ಈ ಥರ ಹಾಕಿ ಉಲ್ಟಾ ತಿರುಗಿಸಿದ್ರೆ ಸಾಕಾಗುತ್ತೆ, ಬಿಟ್ಟರೆ ಸೀದಂಗೆ ಆಗುತ್ತೆ. ಅದು ಆಲೂಗಡ್ಡೆ ಕಲರ್ ಆ ಥರ ಬರುತ್ತೆ.
ನೋಡಿ, ಎಲ್ಲನೂ ಅದೇ ಥರನೇ ರೆಡಿ ಆಯಿತು. ನೋಡಿ, ತುಂಬಾ ರುಚಿನೂ ತುಂಬಾ ಚೆನ್ನಾಗಿದೆ, ಹಾಗೆ ತಿನ್ನೋಕ್ಕೂ ತುಂಬ ಚೆನ್ನಾಗಿದೆ. ನೋಡಿ, ಈ ಥರ ಪ್ರೆಸ್ ಮಾಡಿದೆ ಎಷ್ಟು ಚೆನ್ನಾಗಿದಾಗುತ್ತೆ. ಒಳ್ಳೆ ಕುರ್ಕುರಿ ಥರ ಟೇಸ್ಟ್ ಬರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. Thank you friends.